ಎಲ್ಲರಿಗೂ G V education ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಂಡ್ವಿ. ಅದೇ ರೀತಿ ಈ ಒಂದು ವಿಡಿಯೋದಲ್ಲಿ ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಸ್ಕೃತ ಸಂಧಿಗಳು ಅಂದರೆ ಪೂರ್ವ ಪದ ಅಥವಾ ಉತ್ತರ ಪದಗಳಲ್ಲಿ ಯಾವುದಾದರೊಂದು ಪದವು ಸಂಸ್ಕೃತವಾಗಿದ್ದರೆ ಅಂತಹ ಸಂಧಿಯನ್ನು ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಅಂದರೆ ಕನ್ನಡ ಸಂಧಿಯಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಕನ್ನಡ ಪದಗಳೇ ಆಗಿರಬೇಕು. ಅದೇ ರೀತಿ ಸಂಸ್ಕೃತ ಸಂಧಿಯಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಸಂಸ್ಕೃತ ಆಗಿರ್ಬೋದು, ಅಥವಾ ಪೂರ್ವ ಪದ ಅಥವಾ ಉತ್ತರ ಪದ ಇದರಲ್ಲಿ ಯಾವುದಾದ್ರೂ ಒಂದು ಕೂಡ ಸಂಸ್ಕೃತವಾಗಿದ್ದರೆ ಅದನ್ನು ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಈ ಸಂಸ್ಕೃತ ಸಂಧಿಗಳಲ್ಲಿ ಎರಡು ವಿಧಗಳು ಯಾವ್ಯಾವು? ಸ್ವರಸಂಧಿ ಮತ್ತು ವ್ಯಂಜನ ಸಂಧಿ. ಸಂಸ್ಕೃತದ ಸ್ವರಸಂಧಿಗಳು ನಾಲ್ಕು: ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಎಣ್ಸಂಧಿ. ಸಂಸ್ಕೃತದ ವ್ಯಂಜನ ಸಂಧಿಗಳು ಆರು: ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಷ್ಟುತ್ವ ಸಂಧಿ, ಚತ್ವ ಸಂಧಿ, ಅನುನಾಸಿಕ ಸಂಧಿ ಮತ್ತು ವಿಸರ್ಗ ಸಂಧಿ. ಈ ಒಂದು ವಿಡಿಯೋದಲ್ಲಿ ನಾವು ಸಂಸ್ಕೃತದ ಸ್ವರ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಅಂದರೆ ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅದೇ ಜಾತಿಯ ದೀರ್ಘ ಸ್ವರವು ಸಂಧಿ ಪದದಲ್ಲಿ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಅಂದರೆ ನೋಡಿ, ಸವರ್ಣ ಸ್ವರಗಳು ಅಂದರೆ ಒಂದೇ ಜಾತಿಯ ಸ್ವರಗಳು, ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಒಂದೇ ಜಾತಿಯ ಸ್ವರಗಳು ಆದೇಶವಾಗಿ ಬಂದಾಗ ಸಂಧಿ ಪದ ಮಾಡಿದಾಗ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಇಲ್ಲಿ ನೋಡಿ, ಪೂರ್ವ ಪದ ಉತ್ತರ ಪದ ಅ ಅಥವಾ ಆ, ಅದರ ಅದಕ್ಕೆ ಉತ್ತರ ಪದದಲ್ಲೂ ಕೂಡ ಅ ಮತ್ತು ಆ ಇವು ಆದೇಶವಾಗಿ ಬಂದಾಗ ಸಂಧಿ ಮಾಡಿದಾಗ ಅದೇ ಜಾತಿಯ ಆ ಅನ್ನುವಂತಹ ದೀರ್ಘ ಸ್ವರ ಆದೇಶವಾಗಿ ಬರುತ್ತೆ. ಅದೇ ರೀತಿ ಈ ಅಥವಾ ಈ ಬಂದಾಗೂ ಕೂಡ ಅದೇ ಜಾತಿ ಅಂದರೆ ಈ ಈನಲ್ಲಿ ದೀರ್ಘ ಸ್ವರ ಈ ಅನ್ನೋದು ಆದೇಶವಾಗಿ ಬರುತ್ತೆ. ಉ ಅನ್ನೋದು ಕೂಡ ದೀರ್ಘ ಸ್ವರವಾಗಿ ಆದೇಶವಾಗಿ ಬರುತ್ತೆ. ಇದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಒಂದೇ ಜಾತಿಯ ಸ್ವರಗಳು ಒಂದರ ಮುಂದೊಂದು ಬಂದಾಗ ಸಂಧಿಯನ್ನು ಮಾಡಿದಾಗ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬರೋದನ್ನು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡಿ, ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ. ಅಂದರೆ ನೋಡಿ, ಪೂರ್ವ ಪದದಲ್ಲಿ ಅಂತ್ಯದಲ್ಲಿ ಆ ಇದೆ ಮತ್ತು ಉತ್ತರ ಪದದಲ್ಲಿ ಆ ಇದೆ. ಆ ಮತ್ತು ಆ ಇವೆರಡೂ ಸೇರಿ ಸಂಧಿ ಪದ ಆದಾಗ ಆ ಎಂಬ ದೀರ್ಘ ಸ್ವರ, ಅಂದರೆ ಒಂದೇ ಜಾತಿಯ ಸ್ವರಗಳು ಒಂದರ ಮುಂದೊಂದು ಬರ್ತವೆ. ಸಂಧಿಯನ್ನು ಮಾಡಿದಾಗ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬರೋದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ದೇವ ಪ್ಲಸ್ ಅಸುರ ದೇವಾಸುರ, ಗಿರಿ ಪ್ಲಸ್ ಈಶ ಗಿರೀಶ. ಈ ಮುಂದೆ ಈ ಬಂದಾಗ ಅದೇ ಜಾತಿಯ ದೀರ್ಘಸ್ವರ ಇ ಅನ್ನೋದು ಆದೇಶವಾಗಿ ಬಂದಿದೆ. ಅದೇ ರೀತಿಯ ಉದಾಹರಣೆಗಳು ನೋಡಿ. ಗುರು ಪ್ಲಸ್ ಉಪದೇಶ ಗುರೂಪದೇಶ, ಕವಿ ಪ್ಲಸ್ ಇಂದ್ರ ಕವೀಂದ್ರ, ದೇವ ಪ್ಲಸ್ ಆಲಯ ದೇವಾಲಯ, ಮಹಾ ಪ್ಲಸ್ ಆತ್ಮ ಮಹಾತ್ಮ, ಬಹು ಪ್ಲಸ್ ಊರ್ಜಿತ ಬಹುರ್ಜಿತ. ಈ ರೀತಿ ಸವರ್ಣ ದೀರ್ಘ ಸಂಧಿಯ ಉದಾಹರಣೆಗಳನ್ನು ನಾವು ನೋಡ್ಬೋದು. ಅದೇ ರೀತಿ ಎರಡನೇದು ಸಂಧಿ ಯಾವುದು? ಗುಣಸಂಧಿ. ಸಂಸ್ಕೃತದ ಸ್ವರಸಂಧಿಗಳಲ್ಲಿ ಎರಡನೇದು ಗುಣಸಂಧಿ. ಗುಣಸಂಧಿ ಅಂದ್ರೇನು? ಅ ಆಕಾರಗಳ ಮುಂದೆ ಇ ಈಕಾರಗಳು ಬಂದರೆ ಏಕಾರವು, ಅ ಆಕಾರಗಳ ಮುಂದೆ ಉ ಊಕಾರಗಳು ಬಂದರೆ ಓಕಾರವು, ಅ ಆಕಾರಗಳ ಮುಂದೆ ಋಕಾರವು ಬಂದರೆ ಅರ್ಕಾರವು ಆದೇಶವಾಗಿ ಬಂದರೆ ಅದನ್ನು ಗುಣಸಂಧಿ ಅಂತ ಕರಿತೀವಿ. ನೋಡಿ, ಸಂಧಿ ಮಾಡಬೇಕಾದ್ರೆ ಪೂರ್ವಪದ ಮತ್ತು ಉತ್ತರ ಪದ ಏನಿರುತ್ತಲ್ವಾ, ಪೂರ್ವ ಪದದ ಅ ಆಕಾರಗಳ ಮುಂದೆ ಉತ್ತರ ಪದದಲ್ಲಿ ಇ ಈಕಾರ ಬಂದರೆ ಏಕಾರ ಸಂಧಿ ಮಾಡಿದಾಗ, ಅದೇ ರೀತಿ ಅ ಆಕಾರಗಳ ಮುಂದೆ ಉ ಊಕಾರ ಬಂದರೆ ಓಕಾರ, ಅದೇ ರೀತಿ ಅ ಆಕಾರಗಳ ಮುಂದೆ ಋಕಾರ ಬಂದರೆ ಅರ್ಕಾರ ಆದೇಶವಾಗಿ ಬರೋದನ್ನು ನಾವು ಗುಣಸಂಧಿ ಅಂತ ನೋಡ್ತೀವಿ. ಇದನ್ನು ನೋಡಿ, ಪೂರ್ವಪದ ಉತ್ತರ ಪದ ಮತ್ತು ಸಂಧಿ ಪದ ಅಂತ ಇದೆ ಅಲ್ವಾ, ಇದನ್ನು ನೋಡಿದರೆ ನಾವು ಅರ್ಥ ಆಗುತ್ತೆ. ಆಗ ಪೂರ್ವ ಪದದಲ್ಲಿ ಅ ಆದರೆ ಉತ್ತರ ಪದದಲ್ಲಿ ಇ ಅಥವಾ ಈ ಬಂದರೂ ಆ ಸಂಧಿ ಮಾಡಿದಾಗ ಎ ಅನ್ನೋದು ಆದೇಶವಾಗಿ ಬರುತ್ತೆ. ಉದಾಹರಣೆಗಳ ಮೂಲಕ ನೋಡೋಣ ಇದನ್ನು. ದೇವ ಪ್ಲಸ್ ಇಂದ್ರ ದೇವೇಂದ್ರ. ನೋಡಿ, ಪೂರ್ವ ಪದದಲ್ಲಿ ಅ ಇದೆ, ಉತ್ತರ ಪದದಲ್ಲಿ ಇ. ಅ ಆಕಾರಗಳ ಮುಂದೆ ಇ ಈ ಕಾರಗಳು ಬಂದಾಗ ಎ ಕಾರ ಆದೇಶವಾಗಿ ಬರುತ್ತೆ. ನೋಡಿ, ಸಂಧಿ ಮಾಡಿದಾಗ ದೇವೇಂದ್ರ ಎ ಅನ್ನೋದು ಆದೇಶವಾಗಿ ಬಂದಿದೆ. ಅದೇ ರೀತಿ ಚಂದ್ರ ಪ್ಲಸ್ ಉದಯ ಚಂದ್ರೋದಯ, ಆಕಾರಗಳ ಮುಂದೆ ಉ ಊಕಾರಗಳು ಬಂದಾಗ ಓಕಾರ ಆದೇಶವಾಗಿ ಬರುತ್ತೆ. ಇಲ್ಲಿ ಚಂದ್ರ ಅಂದಲ್ಲಿ ಆ, ಉದಯ ಆಕಾರದ ಮುಂದೆ ಉ ಬಂದಿದೆ. ಕೂಡಿಸಿ ಬರೆದಾಗ ನಾವು ಚಂದ್ರೋದಯ ಓ ಅನ್ನೋದು ಆದೇಶವಾಗಿ ಬಂದಿದೆ. ಅದೇ ರೀತಿ ಮಹಾ ಪ್ಲಸ್ ಋಷಿ ಮಹರ್ಷಿ, ಹ ಅಂದರೆ ಆಕಾರ ಪ್ಲಸ್ ಅದ್ರ ಮುಂದೆ ರು ಅನ್ನೋದು ಬಂದಿದೆ. ಆ ಆಕಾರಕ್ಕೆ ರೂಕಾರಗಳು ಬಂದರೆ ಅಲ್ಲಿ ಅರ್ಕಾರ ಆದೇಶವಾಗಿ ಬರುತ್ತೆ, ಮಹರ್ಷಿ. ಇದೇ ರೀತಿ ಉದಾಹರಣೆಗಳು ಗಣ ಪ್ಲಸ್ ಈಶ ಗಣೇಶ, ಮಹಾ ಪ್ಲಸ್ ಇಂದ್ರ ಮಹೇಂದ್ರ, ನವ ಪ್ಲಸ್ ಉದಯ ನವೋದಯ, ಸ್ನಾತಕ ಪ್ಲಸ್ ಉತ್ತರ ಸ್ನಾತಕೋತ್ತರ, ರಾಜ ಪ್ಲಸ್ ಋಷಿ ರಾಜರ್ಷಿ. ಈ ರೀತಿ ನಾವು ಉದಾಹರಣೆಗಳ ಮೂಲಕ ಸುಲಭವಾಗಿ ನಾವು ಸಂಧಿಗಳನ್ನು ಅರ್ಥ ಮಾಡ್ಕೊಳ್ಬೋದು. ಮೂರನೇ ಸಂಧಿ ಯಾವುದು ಅಂತಂದರೆ ವೃದ್ಧಿ ಸಂಧಿ. ಸಂಸ್ಕೃತದ ಸ್ವರ ಸಂಧಿಗಳಲ್ಲಿ ಮೂರನೇದು ವೃದ್ಧಿ ಸಂಧಿ. ವೃದ್ಧಿ ಸಂಧಿಯ ಡೆಫಿನೇಷನ್ ಏನು ನೋಡಿ. ಅ ಆಕಾರಗಳ ಮುಂದೆ ಎ ಐ ಕಾರಗಳು ಬಂದರೆ ಐಕಾರವು, ಅ ಆಕಾರಗಳ ಮುಂದೆ ಓ ಔಕಾರಗಳು ಬಂದರೆ ಔಕಾರವು ಆದೇಶವಾಗಿ ಬಂದರೆ ಅದನ್ನು ವೃದ್ಧಿ ಸಂಧಿ ಎನ್ನುವರು.
ಐ ಮತ್ತು ಔ ಇವು ಸಂಧಿ ಮಾಡಿದಾಗ ಬಂದರೆ ಅದನ್ನು ವೃದ್ಧಿ ಸಂಧಿ ಅಂತ ಕರಿತೀವಿ. ನೋಡಿ, ಪೂರ್ವ ಪದದಲ್ಲಿ ಅ ಆಕಾರಗಳಿದ್ದಾವೆ, ಉತ್ತರ ಪದದಲ್ಲಿ ಎ ಅಥವಾ ಐ ಕಾರ ಬಂದರೆ ಸಂಧಿ ಮಾಡಿದಾಗ ಐ ಬರುತ್ತೆ. ಓ ಅಥವಾ ಓ ಔಕಾರಗಳು ಉತ್ತರ ಪದದಲ್ಲಿ ಬಂದಾಗ ಸಂಧಿ ಮಾಡಿದಾಗ ಔಕಾರ ಆದೇಶವಾಗಿ ಬರುತ್ತೆ. ಐ ಮತ್ತು ಔ ಸಂಧಿ ಮಾಡಿದಾಗ ಬಂದಾಗ ಅದನ್ನು ವೃದ್ಧಿ ಸಂಧಿ ಅಂತ ಕರಿತೀವಿ. ಉದಾಹರಣೆ ನೋಡಿ, ಏಕ ಪ್ಲಸ್ ಏಕ ಏಕೈಕ. ಏಕ ಅಂದರೆ ಪೂರ್ವ ಪದದಲ್ಲಿ ಆ ಇದೆ, ಉತ್ತರ ಪದದಲ್ಲಿ ಎ, ಆಕಾರಗಳ ಮುಂದೆ ಏಕಾರ ಆದೇಶವಾಗಿ ಬಂದಿದೆ. ಅದನ್ನು ಕೂಡಿಸಿ ಬರೆದಾಗ ಸಂಧಿ ಮಾಡಿದಾಗ ಏಕೈಕ, I I ಅನ್ನೋದು ಒತ್ತಕ್ಷರ ಆಗಿ ಬಂದಿದೆ, ಏಕೈಕ ಐ ಅನ್ನೋ ಪದ ಬಂದಿದೆ. ಅದು ಆದ್ದರಿಂದ ಅದನ್ನು ವೃದ್ಧಿ ಸಂಧಿ ಅಂತ ಕರಿತೀವಿ. ಅದೇ ರೀತಿ ನೋಡಿ, ಆ ಆಕಾರಗಳ ಮುಂದೆ ಔಕಾರ ಬಂದರೆ ಅದು ಕೂಡ ದಿವ್ಯೌಷಧಿ, ದಿವ್ಯ ಪ್ಲಸ್ ಔಷಧಿ, ಆಕಾರದ ಮುಂದೆ ಔ ಆಕಾರ ಆದೇಶವಾಗಿ ಬಂದಿದೆ, ಅದನ್ನು ಕೂಡಿಸಿ ಬರೆದಾಗ ದಿವ್ಯೌಷಧಿ, ಅದು ಔ ಅನ್ನೋದು ಸಂಧಿ ಪದದಲ್ಲೂ ಕೂಡ ಬರುತ್ತೆ. ಅದೇ ರೀತಿಯ ಇನ್ನೂ ಉದಾಹರಣೆಗಳು ನೋಡಿ. ಘನ ಪ್ಲಸ್ ಔದಾರ್ಯ ಘನೌದಾರ್ಯ, ಭಾವ ಪ್ಲಸ್ ಐಕ್ಯ ಭಾವೈಕ್ಯ, ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ, ಜನ ಪ್ಲಸ್ ಐಕ್ಯ ಜನೈಕ್ಯ, ಇವೆಲ್ಲವೂ ಕೂಡ ವೃದ್ಧಿ ಸಂಧಿಗಳಿಗೆ ಉದಾಹರಣೆ. ಐ ಮತ್ತು ಔ ಇವು ಸಂಧಿ ಪದದಲ್ಲಿ ಬಂದಾಗ ಇದನ್ನು ವೃದ್ಧಿ ಸಂಧಿ ಅಂತ ಸುಲಭವಾಗಿ ನಾವು ಕಂಡುಹಿಡಿಬೋದು. ಅದೇ ರೀತಿ ಈಗ ನಾಲ್ಕನೇ ಸಂಧಿ ಯಾವುದು? ಎಣ್ ಸಂಧಿ. ಎಣ್ ಸಂಧಿ ಅಂದ್ರೇನು? ಇ ಈ ಉ ಊ ಋಕಾರಗಳಿಗೆ ಸವರ್ಣವಲ್ಲದ ಸ್ವರ ಬಂದರೆ, ಸವರ್ಣವಲ್ಲದ ಅಂದರೆ ಅದೇ ಜಾತಿಯದ್ದು ಬರಬಾರ್ದು ಮುಂದೆ. ಈ ಈ ಕಾರಗಳು ಬಂದಾಗ ಯಾಕಾರವು, ಉ ಊಕಾರಗಳಿಗೆ ವಾಕಾರವು, ಋಕಾರಕ್ಕೆ ರಕಾರವು ಆದೇಶವಾಗಿ ಬರುವುದನ್ನು ಎಣ್ಸಂಧಿ ಅಂತ ಕರಿತೀವಿ. ನೋಡಿ, ಸೂತ್ರದ ಮೂಲಕ ಈಸಿಯಾಗಿ ನೋಡ್ಬೋದು. ಈ ಈ ಕಾರಗಳು ಪೂರ್ವ ಪದದಲ್ಲಿ ಈ ಈ ಕಾರಗಳಿದ್ದಾಗ ಸವರ್ಣವಲ್ಲದ ಸ್ವರಗಳು ಅಂದಾಗ ಅ ಆನಾದರೂ ಬರ್ಬೋದು ಅಥವಾ ಉ ಊ ಇವೆರಡರಲ್ಲಿ ಇವೆರಡರಲ್ಲಿ ಯಾವಾದರೂ ಬರ್ಬೋದು. ಅವು ಬಂದಾಗ ಯಕಾರ ಆದೇಶವಾಗಿ ಬರುತ್ತೆ. ಅದೇ ರೀತಿ ಪೂರ್ವಪದದಲ್ಲಿ ಉ ಊಕಾರಗಳ ಮುಂದೆ ಸವರ್ಣವಲ್ಲ ಅಂದರೆ ಉ ಊ ಕ ಉ ಉ ಊನೇ ಬರಬಾರ್ದು, ಅಲ್ಲಿ ಮುಂದೆ ಇ ಈಗೆ ಬರ್ಬೋದು ಅಥವಾ ಅ ಆ ಬರ್ಬೋದು. ಆ ಆವಾಗ ವ ಅನ್ನೋದು ಆದೇಶವಾಗಿ ಬರುತ್ತೆ. ಅದೇ ರೀತಿ ಋಕಾರದ ಮುಂದೆ ಸವರ್ಣವಲ್ಲ ಅಂದರೆ ಅ ಆ ಇ ಈ ಉ ಊ ಈ ಆರಲ್ಲಿ ಯಾವುದೇ ಸ್ವರ ಬಂದರೂ ಕೂಡ ಅದಕ್ಕೆ ರಕಾರ ಅನ್ನೋದು ಆದೇಶವಾಗಿ ಬರುತ್ತೆ. ಅದನ್ನು ನಾವು ಎಣ್ ಸಂಧಿ ಅಂತ ಕರಿತೀವಿ. ಇ ಈ ಉ ಊ ಋಕಾರಗಳಿಗೆ ಸವರ್ಣವಲ್ಲದ ಸ್ವರಗಳು ಬಂದರೆ ಈ ಈ ಕಾರಗಳಿಗೆ ಯಕಾರವು, ಉ ಕಾರಗಳಿಗೆ ವಾಕಾರವು, ಋಕಾರಕ್ಕೆ ರಕಾರವು ಆದೇಶವಾಗಿ ಬರುವುದನ್ನು ಎಣ್ಸಂಧಿ ಅಂತ ಕರಿತೀವಿ. ನೋಡಿ, ಎಣ್ ಎಂದರೆ ಯ ರ ಲ ವ ಅಂತ ಈ ನಾಲ್ಕು ಅಕ್ಷರಗಳಿಗೆ ಎಣ್ ಅಂತ ಕರೀತಾರೆ. ಲ ಅನ್ನೋದು ಕನ್ನಡ ಸಂಧಿ ಕನ್ನಡ ಪದದಲ್ಲಿ ಸಂಧಿ ಅಕ್ಷರ ಮಾಡಿದಾಗ ಲ ಅನ್ನೋದು ಬರೋದಿಲ್ಲ. ಹಾಗಾಗಿ ಯ ರ ವ ಇವಿಷ್ಟೇ ಈ ಎಣ್ ಸಂಧಿಯಲ್ಲಿ ನಾವು ನೋಡಬಹುದಾಗಿದೆ. ಈಸಿಯಾಗಿ ನೆನ್ಪಿಟ್ಕೊಳ್ಬೋದು. ಎಣ್ ಸಂಧಿ ಅಂದರೆ ಯ ರ ವ ಇವು ಈ ನಾಲ್ಕು ಅಕ್ಷರಗಳು ಬಂದಾಗ ಮು ಎಂಟು ಸಂಧಿ ಅಂತ ಕರಿತೀವಿ. ಅದರ ಉದಾಹರಣೆ ನೋಡಿ, ಗತಿ ಪ್ಲಸ್ ಅಂತರ ಗತ್ಯಂತರ. ಅಂದರೆ ಈ ಅಕ್ಷರದ ಮುಂದೆ ಸವರ್ಣವಲ್ಲದ ಅಂದರೆ ಆ ಎಂಬ ಸ್ವರ ಬಂದಿದೆ, ಅದಕ್ಕೆ ಕೂಡಿಸಿ ಬರೆದಾಗ ಯಾಕಾರ ಆದೇಶವಾಗಿ ಬಂದಿದೆ. ಈ ಈ ಕಾರಗಳಿಗೆ ಯಾಕಾರ ಆದೇಶವಾಗಿ ಬರುತ್ತೆ. ಈ ಯ ಅನ್ನೋದು ಒತ್ತಕ್ಷರದ ರೂಪದಲ್ಲಿ ಬಂದಿದೆ. ಇವೆಲ್ಲ ಎಂಟು ಸಂಧಿಗಳಲ್ಲಿ ಯ ಮತ್ತು ವ ಅಕ್ಷರ, ಯ ವ ಮತ್ತು ಅರ್ಕಾರ ಅನ್ನೋದು ಒತ್ತಕ್ಷರದ ರೂಪದಲ್ಲಿಯೇ ಇರುತ್ತೆ. ಹಾಗಾಗಿ ಇದನ್ನು ಈಸಿಯಾಗಿ ಪತ್ತೆ ಹಚ್ಬೋದು. ಅತಿ ಪ್ಲಸ್ ಉಗ್ರ ಅತ್ಯುಗ್ರ. ಈ ಈ ಕಾರಗಳ ಮುಂದೆ ಉ ಕಾರ ಬ ಬಂದಿದೆ, ಈಗೂ ಕೂಡ ಯಕಾರ ಅನ್ನೋದು ಆದೇಶವಾಗಿ ಬಂದಿದೆ. ಅದೇ ರೀತಿ ನೋಡಿ, ಉ ಕಾರಗಳು ಬಂದ ಉ ಕಾರಗಳಿಗೆ ವಾಕಾರ ಆದೇಶವಾಗಿ ಬರುತ್ತಲ್ವಾ. ನೋಡಿ, ಮನು ಪ್ಲಸ್ ಅಂತರ ಮನ್ವಂತರ. ಉ ಕಾರಗಳ ಮುಂದೆ ಅ ಆ ಬಂದಿದೆ, ಹಾಗಾಗಿ ಇದು ವಕಾರ ಆದೇಶವಾಗಿ ಬಂದಿದೆ. ಅಣು ಪ್ಲಸ್ ಅಸ್ತ್ರ ಅಣ್ವಸ್ತ್ರ. ಮಾತೃ ಪ್ಲಸ್ ಅಂಶ ಮಾತ್ರಂಶ. ನೋಡಿ, ರುಕಾರಕ್ಕೆ ಆಕಾರ ಅನ್ನೋದು ಆದ ಬಂದಿದೆ ಅದ್ರ ಮುಂದೆ, ಹಾಗಾಗಿ ರ ಅರ್ಕಾರ ಅನ್ನೋದು ಆದೇಶವಾಗಿ ಬಂದಿದೆ. ರಕಾರ ಅನ್ನೋದು ಕೂಡ ಒತ್ತಕ್ಷರದ ರೂಪದಲ್ಲಿಯೇ ಇದೆ. ಇದು ಯಾ ಆಗಿರ್ಬೋದು ಮತ್ತು ವ ಮತ್ತು ಅರ್ಕಾರ ಅನ್ನೋದು ಕೂಡ ಒತ್ತಕ್ಷರದ ರೂಪದಲ್ಲಿಯೇ ಇರೋದರಿಂದ ಇದನ್ನು ನಾವು ಸುಲಭವಾಗಿ ಇದು ಎಂಟು ಸಂಧಿ ಅಂತ ಪತ್ತೆ ಹಚ್ಚಬಹುದಾಗಿದೆ. ಇನ್ನು ಕೆಲವು ಉದಾಹರಣೆ ಅಂದರೆ ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ, ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ, ಗುರು ಪ್ಲಸ್ ಆಜ್ಞೆ ಗುರುವಾಜ್ಞೆ, ಮನು ಪ್ಲಸ್ ಆದಿ ಮನ್ವಾದಿ. ಇವೆಲ್ಲ ಎಂಟು ಸಂಧಿಗಳಿಗೆ ಉದಾಹರಣೆಗಳು. ಇವತ್ತಿನ ತರಗತಿಯಲ್ಲಿ ನಾವು ನಾವು ಸಂಸ್ಕೃತದ ಸ್ವರಸಂಧಿಗಳ ಬಗ್ಗೆ ತಿಳಿದುಕೊಂಡ್ವಿ. ಸಂಸ್ಕೃತದ ಸ್ವರಸಂಧಿಗಳು ಎಷ್ಟು? ನಾಲ್ಕು. ಯಾವ್ಯಾವು ಅಂದರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಎಂಟು ಸಂಧಿ. ಸವರ್ಣ ದೀರ್ಘ ಸಂಧಿ ಅಂದರೆ ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಅದೇ ಜಾತಿಯ ದೀರ್ಘ ಸ್ವರವು ಸಂಧಿ ಪದದಲ್ಲಿ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಅದೇ ರೀತಿ ಎರಡನೇದು ಗುಣಸಂಧಿ. ಆಕಾರಗಳ ಮುಂದೆ ಈ ಈ ಕಾರಗಳು ಬಂದರೆ ಏಕಾರವು, ಆಕಾರಗಳ ಮುಂದೆ ಉ ಊಕಾರಗಳು ಬಂದರೆ ಓಕಾರವು, ಆಕಾರಗಳ ಮುಂದೆ ರುಕಾರವು ಬಂದರೆ ಅರ್ಕಾರವು ಆದೇಶವಾಗಿ ಬಂದರೆ ಅದನ್ನು ಗುಣಸಂಧಿ ಅಂತ ಕರಿತೀವಿ. ಮೂರನೇದು ಯಾವುದು? ವೃದ್ಧಿ ಸಂಧಿ. ಹಂಗಂದ್ರೆ ಆಕಾರಗಳ ಮುಂದೆ ಎ ಐ ಕಾರಗಳು ಪರವಾದರೆ ಎ ಐ ಕಾರವು, ಆಕಾರಗಳ ಮುಂದೆ ಓ ಔಕಾರಗಳು ಬಂದರೆ ಔಕಾರವು ಆದೇಶವಾಗಿ ಬಂದರೆ ಅದನ್ನು ವೃದ್ಧಿ ಸಂಧಿ ಅಂತ ಕರಿತೀವಿ. ಐ ಅಥವಾ ಮತ್ತೆ ಔಕಾರವು ಆದೇಶವಾಗಿ ಬಂದರೆ ಅದನ್ನು ವೃದ್ಧಿ ಸಂಧಿ ಅಂತ ಸುಲಭವಾಗಿ ನೆನ್ಪಿಟ್ಕೊಳ್ಳಿ. ಅದೇ ರೀತಿ ನಾಲ್ಕನೇದು ಎಂಟು ಸಂಧಿ. ಎಂಟು ಸಂಧಿ ಅಂದರೆ ಈ ಇ ಉ ಉ ರು ಕಾರಗಳಿಗೆ ಸವರ್ಣವಲ್ಲದ ಸ್ವರ ಬಂದರೆ ಈ ಈ ಕಾರಗಳಿಗೆ ಯಕಾರವು, ಉ ಉ ಕಾರಗಳಿಗೆ ವಕಾರವು, ರು ಕಾರಕ್ಕೆ ರಕಾರವು ಆದೇಶವಾಗಿ ಬರುವುದನ್ನು ಎಂಟು ಸಂಧಿ ಅಂತ ಕರಿತೀವಿ. ಇವಿಷ್ಟು ಸಂಸ್ಕೃತದ ಸ್ವರ ಸಂಧಿಗಳು. ಸಂಸ್ಕೃತದ ವ್ಯಂಜನ ಸಂಧಿಗಳು ಆರು. ಅವುಗಳನ್ನು ನಾವು ಮುಂದಿನ ತರಗತಿಗಳಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.